ಸ್ನೇಹಿತರೆ, ನಾಳೆ ಪೌರ್ಣಮಿಯ ಹಿಂದಿನ ದಿನ, ಪೌರ್ಣಮಿಯ ಹಿಂದಿನ ದಿನ ಮತ್ತು ಮುಂದಿನ ದಿನ ಎರಡೂ ದಿನಗಳು ಕೂಡ ಪೌರ್ಣಮಿಯಷ್ಟೇ ಶಕ್ತಿಯುತವಾಗಿರುತ್ತೆ. ಈ ದಿನ ಸಾಯಂಕಾಲ 5:45ರಿಂದ 6:45ರ ಒಳಗಡೆ, ಈ ಒಂದು ಗಂಟೆಯ ಒಳಗಡೆ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ರಾಜಯೋಗ ನಿಮ್ಮದಾಗತ್ತೆ. ಕೋಟಿ ಕೋಟಿ ಸಾಲವಿದ್ರೂ ತೀರಿ ಹೋಗುತ್ತೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ ಸ್ನೇಹಿತರೆ. ಈ ಒಂದು ಚಿಕ್ಕ ಪರಿಹಾರ ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಯಶಸ್ಸನ್ನು ತಂದುಕೊಡುತ್ತೆ. ಯಾವುದೇ ರೀತಿ ಕಷ್ಟಗಳು, ದೋಷಗಳು, ದೃಷ್ಟಿ ದೋಷ, ನರದೃಷ್ಟಿ ದೋಷ, ಯಾವುದೇ ಸಮಸ್ಯೆ ಇರ್ಬೋದು ನಿಮ್ಮ ಜೀವನದಲ್ಲಿ, ಯಾವ ಸಮಸ್ಯೆಗಳು ಕೂಡ ನಿಮ್ಮ ಹತ್ತಿರವೂ ಸುಳಿಯೋದಿಲ್ಲ. ಇದುವರೆಗೂ ಏನಾದರೂ ದೀರ್ಘವಾಗಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ತುಂಬ ದಿನದಿಂದ ತಡೆಯಲಾಗದಂಥ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಈ ಒಂದು ಪರಿಹಾರ ನಿಮ್ಮ ಕಷ್ಟಗಳನ್ನೆಲ್ಲ ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅರಿಶಿಣ ಮತ್ತು ಕಾಳುಮೆಣಸು, ಇವೆರಡು ಪದಾರ್ಥಗಳನ್ನ ಬೇಕಾಗುತ್ತೆ ಸ್ನೇಹಿತರೆ. ಅರಿಶಿಣ, ಕಾಳುಮೆಣಸು, ಅದರ ಜೊತೆಗೆ ಸ್ವಲ್ಪ ಕರ್ಪೂರ ಕೂಡ ಬೇಕಾಗುತ್ತೆ. ಹಾಗಾಗಿ ಈ ಮೂರು ಪದಾರ್ಥಗಳು ಮುಖ್ಯವಾಗಿ ಬೇಕಾಗಿರುವಂಥದ್ದು ಸ್ನೇಹಿತರೆ. ಕರ್ಪೂರ ಜೊತೆ ಇದನ್ನು ನಾವು ಮಾಡ್ಕೊಳ್ಬೋದು ಅಥವಾ ಹಾಗೆ ಕೂಡ ಮಾಡ್ಕೊಳ್ಬಹುದು. ಒಂದು ಪೇಪರನ್ನು ತೆಗೆದುಕೊಂಡು ಕೂಡ ಮಾಡ್ಕೊಳ್ಬಹುದು. ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. 100ಕ್ಕೆ 100ರಷ್ಟು ನಂಬಿಕೆಯಿಂದ ಮಾಡ್ಕೊಳ್ಳಿ. ಅದರಲ್ಲೂ ಅಮಾವಾಸ್ಯೆ ಪೌರ್ಣಮಿ ಅಂದರೆ ಅತ್ಯಂತ ಶಕ್ತಿಯುತವಾದಂಥ ದಿನ ಅಂತಲೇ ಹೇಳ್ಬೋದು. ಮನೆಗೆ ಬಂದಿರುವ ದುಷ್ಟಶಕ್ತಿಗಳನ್ನು, ಪಾಪಕರ್ಮಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಈ ಪರಿಹಾರ ಸೂಕ್ತವಾದಂಥದ್ದು. 5:45ರಿಂದ 6:45ರ ಒಳಗಡೆ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬಂದಿರುವ ದೋಷಗಳು ನಿವಾರಣೆ ಆಗುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಮುಟ್ಟಿದೆಲ್ಲವೂ ಬಂಗಾರವಾಗುತ್ತೆ, ಕಷ್ಟಗಳು ದೂರವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಎರಡೂ ಪದಾರ್ಥಗಳು ನಿಮಗೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥದ್ದು ಸ್ನೇಹಿತರೆ. ಇದಕ್ಕೆ ನೀವು ಬಳಸಬೇಕಾಗಿರೋದು ಕಾಳು ಮೆಣಸು. ಮನೆಯಲ್ಲೇ ಇರುವಂಥ ಕಾಳು ಮೆಣಸನ್ನು ನೀವು ಬಳಸ್ಬೋದು. ಹೊಸದಾಗಿ ಅಂಗಡಿಯಿಂದ ತರಬೇಕು ಅಂತೇನಿಲ್ಲ, ಮನೆಯಲ್ಲಿರುವಂಥ ಕಾಳು ಮೆಣಸನ್ನು ನೀವು ಬಳಸ್ಬೋದು. ಇದಕ್ಕೆ ಒಂದು 11 ಕಾಳು ಮೆಣಸನ್ನು ತೆಗೆದುಕೊಳ್ಳಿ, ಅಥವಾ 21 ಕಾಳು ಮೆಣಸನ್ನು ತೆಗೆದುಕೊಳ್ಳಿ, ಅಥವಾ 101, 31 ಈ ರೀತಿ ಒಂದು ಮುಖ್ಯವಾಗಿ ಮೇಯ್ನಾಗಿ ಬೇಕಾಗುತ್ತೆ. ಅಂದರೆ 11 ಈ ರೀತಿ ಆ ಥರದ ಕಾಳು ಮೆಣಸು ನಿಮಗೆ ಲೆಕ್ಕದಲ್ಲಿ ಬೇಕಾಗುತ್ತೆ. 11 ಕಾಳು ಮೆಣಸನ್ನು ತೆಗೆದುಕೊಳ್ಳಿ. ಅದರ ಜೊತೆಗೆ ಒಂದು ಸ್ವಲ್ಪ ಅರಿಶಿಣ, ಅಡುಗೆ ಅರಿಶಿಣ ಏನಿರುತ್ತೆ ನೋಡಿ ಅದನ್ನೇ ಬಳಸ್ಬೋದು, ಅಥವಾ ಪೂಜೆಗೆ ಇಟ್ಟಿರುವಂಥ ಅರಿಶಿಣವನ್ನು ಕೂಡ ಬಳಸ್ಬೋದು. ಆದರೆ ಅಡುಗೆ ಅರಿಶಿಣವನ್ನು ಬಳಸಿ, ಪೂಜೆಯಿಂದ ತೆಗೆದುಕೊಂಡು ನಾವು ಅದನ್ನು ಉಪಯೋಗಿಸ್ಬಾರ್ದು. ಹಾಗಾಗಿ ಅಡುಗೆ ಅರಿಶಿಣವನ್ನು ನೀವು ಬಳಸಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಮಾಡ್ಕೊಬೇಕಾದ್ರೆ ಒಂದು ಪೇಪರ್ ಬೇಕಾಗುತ್ತೆ. ಒಂದು ಚಿಕ್ಕದಾದಂಥ ಒಂದು ಪೇಪರ್ ತೆಗೆದುಕೊಳ್ಳಿ. ಆ ಪೇಪರ್ ಮೇಲೆ ಯಾವುದೇ ರೀತಿ ಬರೆದಿರಬಾರ್ದು, ಒಂದು ಲೈನ್ ಕೂಡ ಇರಬಾರ್ದು. ಆ ರೀತಿಯಾದಂಥ ಒಂದು ಪೇಪರ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲಿ 11 ಕಾಳು ಮೆಣಸುಗಳನ್ನು ಹಾಕಿ ಅದರಲ್ಲಿ ಆ ಪೇಪರಲ್ಲಿ ಒಂದು ಸ್ವಲ್ಪ ಅರಿಶಿಣವನ್ನು ಕೂಡ ನೀವು ಹಾಕಬೇಕಾಗುತ್ತೆ. 11 ಕಾಳು ಮೆಣಸು, ಒಂದು ಚಿಟಿಕೆ ಅರಿಶಿಣ ಇಷ್ಟು ಬೇಕಾಗುತ್ತೆ. ಈ ಎರಡು ಪದಾರ್ಥಗಳನ್ನ ಈ ಪೇಪರಲ್ಲಿ ಇಟ್ಕೊಂಡು ನೀವು ಮನೆಯ ಒಳಗಡೆ ಮೂಲೆ ಮೂಲೆಗಳಲ್ಲೂ ಕೂಡ ನೀವು ಸಂಚಾರ ಮಾಡಬೇಕು. ಈ 5:45ರಿಂದ 6:45ರ ಒಳಗಡೆ, ಸೂರ್ಯ ಮುಳುಗುವುದರ ಒಳಗಡೆ ನೀವು ಈ ಪರಿಹಾರ ಮಾಡಿಕೊಂಡ್ರೆ ಸಾಕು. ಕತ್ತಲಾಗೋದ್ರೊಳಗಡೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಯಾವುದೇ ರೀತಿ ದುಷ್ಟಶಕ್ತಿಗಳಿದ್ರೂ ಕೂಡ ಇದು ಆಕರ್ಷಣೆ ಮಾಡ್ಕೊಳ್ಳುತ್ತೆ. ನಿಮ್ಮ ಮನೆಯಲ್ಲಿ ಮೂಲೆ ಮೂಲೆಯಲ್ಲೂ ನೀವು ಸಂಚಾರ ಮಾಡಿ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಯಾವುದೇ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಅದೆಲ್ಲವನ್ನ ಈ ಒಂದು ಕಾಳು ಮೆಣಸು ಕಪ್ಪು ಬಣ್ಣದಲ್ಲಿರೋದ್ರಿಂದ ಎಲ್ಲವನ್ನ ಆಕರ್ಷಿಸ್ಕೊಳ್ಳುತ್ತೆ. ಅರಿಶಿಣವನ್ನು ಜೊತೆಯಲ್ಲಿ ತೆಗೆದುಕೊಂಡು ನಾವು ಈ ಪರಿಹಾರ ಮಾಡೋದ್ರಿಂದ ಮಂಗಳಕರವಾದಂಥ ಒಂದು ಪರಿಸರ ನಿಮ್ಮ ಮನೆಯಲ್ಲಿ ಕ್ರಿಯೇಟ್ ಆಗತ್ತೆ. ಎಲ್ಲ ದುಷ್ಟಶಕ್ತಿಗಳು ಕೂಡ ಈ ಕಾಳು ಮೆಣಸಿನಲ್ಲಿ ಆವಾಹನೆಯಾಗಿ ಆ ದುಷ್ಟಶಕ್ತಿಗಳೆಲ್ಲವನ್ನ ಸಂಹಾರ ಮಾಡುವಂಥ ಶಕ್ತಿ ಅರಿಶಿಣಕ್ಕಿದೆ. ಹಾಗಾಗಿ ಅರಿಶಿಣ, ಕಾಳು ಮೆಣಸು ಇವೆರಡನ್ನ ತೆಗೆದುಕೊಂಡು ಮನೆಯ ಮೂಲೆ ಮೂಲೆಗಳಿಗೂ ಕೋಣೆ ಕೋಣೆಗಳಿಗೂ ಕೂಡ ಇದನ್ನು ತೆಗೆದುಕೊಂಡು ಹೋಗಬೇಕು. ಮನೆಯಿಂದ ಹೊರಗಡೆನೂ ನಿಮಗೆ ಮನೆಯ ಹೊರಗಡೆ ಜಾಗ ಇದೆ, ಓಡಾಡುವಂಥ ಅವಕಾಶ ಇದೆ ಅಂದರೆ ಮನೆಯ ಸುತ್ತ ಕೂಡ ಇದನ್ನು ಒಂದು ರೌಂಡು ನೀವು ತೆಗೆದುಕೊಂಡು ಹೋದರೆ ಮನೆಯ ಸುತ್ತಮುತ್ತ ಏನಾದರೂ ಕೆಟ್ಟ ಶಕ್ತಿಗಳಿದ್ರೆ ಅದನ್ನು ಕೂಡ ಇದು ಆವಾಹನೆ ಮಾಡಿಕೊಳ್ಳುತ್ತೆ. ಅನಂತರವಾಗಿ ಸ್ನೇಹಿತರೆ, ಈ ಅರಿಶಿಣ ಮತ್ತು ಕಾಳು ಮೆಣಸು ಪೇಪರಲ್ಲಿ ತೆಗೆದುಕೊಂಡಿರ್ತೀರಲ್ವಾ, ಇದನ್ನು ತೆಗೆದುಕೊಂಡು ಮನೆಯಿಂದ ಸ್ವಲ್ಪ ದೂರ ಹೊರಗಡೆ ಬಂದು ಇದಕ್ಕೆ ನೀವು ಒಂದು ಸ್ವಲ್ಪ ಬೆಂಕಿಯನ್ನು ಹಚ್ಚಿ, ಅದು ಹಾಗೆ ನಿಮ್ಗೆ ಹಚ್ಕೊಳ್ಳಿಲ್ಲ ಅಂದ್ರೆ ಒಂದೆರಡು ಕರ್ಪೂರದ ಬೆಲೆಯನ್ನು ಸೇರಿಸಿ ನೀವು ಇದನ್ನು ಹಚ್ಚಿ ಸಂಪೂರ್ಣವಾಗಿ ಸುಟ್ಟೋಗ್ಬೇಕು. ಆ ಕಾಳು ಮೆಣಸೆಲ್ಲ ಸಂಪೂರ್ಣವಾಗಿ ಸುಟ್ಟೋಗ್ಬೇಕು. ಹಾಗಾಗಿನೇ ಇದಕ್ಕೆ ಕರ್ಪೂರವನ್ನು ಬಳಸಿ ಅಂತ ನಾನು ಹೇಳಿದ್ದು. ಕರ್ಪೂರವನ್ನು ಬಳಸೋದ್ರಿಂದ ಕಾಳು ಮೆಣಸೆಲ್ಲ ಸಂಪೂರ್ಣವಾಗಿ ಪುಡಿ ಪುಡಿ ಆಗುತ್ತೆ. ಅರಿಶಿಣದ ಒಂದು ವಾಸನೆ ಏನಿರುತ್ತೆ ನೋಡಿ, ಅದೆಲ್ಲ ಕೆಟ್ಟ ಶಕ್ತಿಗಳನ್ನೆಲ್ಲ ಕೂಡ ದಮನ ಮಾಡುತ್ತೆ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಗುರುವಾರದ ದಿನ ಈ ಅರಿಶಿಣದಿಂದ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಗುರುಬಲ ಕೂಡ ಹೆಚ್ಚಾಗುತ್ತೆ, ಜಾತಕ ದೋಷಗಳು ನಿವಾರಣೆ ಆಗುತ್ತೆ, ಕೆಟ್ಟ ಶಕ್ತಿಗಳು ನಿವಾರಣೆ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ. ಕಾಳು ಮೆಣಸಿಗೆ ಅಂತಹ ಒಂದು ಶಕ್ತಿ ಇದೆ, ಅರಿಶಿಣಕ್ಕೂ ಕೂಡ ಅಂತಹ ಒಂದು ಶಕ್ತಿ ಇದೆ. ಅರಿಶಿಣ ಅನ್ನೋದು ಮಂಗಳಕರವಾದಂಥ ಒಂದು ಪದಾರ್ಥ. ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ಯಾವುದೇ ತಾಂತ್ರಿಕ ಶಕ್ತಿಗಳು ಕೂಡ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಪೂಜೆ ಪುನಸ್ಕಾರಗಳಲ್ಲಿ ಅರಿಶಿಣದ ಪ್ರಧಾನ ಪಾತ್ರ ಇರುತ್ತೆ. ಅದೇ ರೀತಿಯಲ್ಲಿ ಈ ತಾಂತ್ರಿಕ ಶಕ್ತಿಗಳನ್ನು ನಿವಾರಣೆ ಮಾಡ್ಕೊಳ್ಳುವಾಗ, ಈ ಕಷ್ಟಗಳನ್ನು ದೂರ ಮಾಡ್ಕೊಳ್ಳುವಾಗ ಖಂಡಿತವಾಗಿಯೂ ಅರಿಶಿಣ ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ನೀವು ಈ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ ತಿಥಿಗಳ ದಿನ ನೀವು ಮಾಡ್ಕೊಳ್ಬೋದು. ಅದರಲ್ಲೂ ಈ ಗುರುವಾರ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಅವತ್ತು ಕೂಡ ಮಾಡ್ಕೊಳ್ಬೋದು. ಅಮಾವಾಸ್ಯೆ ಹಿಂದೆ ಮುಂದೆ ಗುರುವಾರ ಸಿಕ್ತು ಅಂದ್ರೂ ಅವತ್ತು ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಪರಿಹಾರ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಫಲಿತಾಂಶವನ್ನ ತಂದು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನ ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಬಾಗಿಲಿಗೂ ಕೂಡ ಇದನ್ನ ನಿವಾಳಿಸ್ಕೊಂಡು ಮಾಡ್ಕೊಂಡ್ರೆ ಒಳಿತು ಸ್ನೇಹಿತರೆ. ಈ ಪರಿಹಾರವನ್ನ ನಾನು ತಿಳಿಸ್ಕೊಟ್ಟಂಗೆ ಅಮಾವಾಸ್ಯೆ, ಪೌರ್ಣಮಿ, ಗುರುವಾರದ ದಿನ ಏನಾದರೂ ಬಂತು ಅಂದಾಗ ಮಾಡ್ಕೊಳ್ಳಿ. ಅಮಾವಾಸ್ಯೆ ಹಿಂದೆ ಮುಂದೆ ಗುರುವಾರ ಬಂದಾಗ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಗುರುವಾರದ ದಿನ ಮಾಡ್ಕೊಂಡ್ರೆ ಬಹಳ ಒಂದು ಅದ್ಭುತವಾಗಿ ಕೆಲಸವನ್ನ ಮಾಡುತ್ತೆ ಸ್ನೇಹಿತರೆ. ಪರಿಹಾರ ಮಾಡಿಕೊಂಡ ನಂತರ ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳು ಖಂಡಿತವಾಗಿ ಆಗುತ್ತೆ. ಕೆಲವೇ ನಿಮಿಷಗಳಲ್ಲಿ ಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಕಾಳು ಮೆಣಸು ಅರಿಶಿಣಕ್ಕಿದೆ ಸ್ನೇಹಿತರೆ. ಇದು ತುಂಬ ಸುಲಭವಾದ ಪರಿಹಾರ. ಮನೆಯಲ್ಲಿರುವಂಥ ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಆದರೆ ಮುಖ್ಯವಾಗಿ ಚಿಕ್ಕ ಮಕ್ಕಳು ಇದನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಇದು ಚಿಕ್ಕ ಮಕ್ಕಳು ಮಾಡುವಂಥದ್ದಲ್ಲ. ಮನೆಯಲ್ಲಿರುವಂಥ ಯಜಮಾನ ಯಜಮಾನಿ, ಗಂಡ ಅಥವಾ ಹೆಂಡತಿ, ಅಜ್ಜಿ ತಾತ, ವಯಸ್ಸಾದಂಥವ್ರು ಯಾರಾದರೂ ಇದ್ದರೆ ಅವರು ಕೂಡ ಮಾಡ್ಕೊಳ್ಬೋದು. ಇದು ಇತ್ತೀಚೆಗೆ ಬಂದಿರುವಂಥ ಪರಿಹಾರ ಅಲ್ಲ, ಅನಾದಿ ಕಾಲದಿಂದ ಬಂದಿರುವಂಥ ಪರಿಹಾರ. ನಿಮ್ಮ ಗುರು ಹಿರಿಯರನ್ನ, ನಿಮ್ಮ ಮನೆಯಲ್ಲಿರುವಂಥ ಅಜ್ಜಿ ತಾತ ಅವ್ರನ್ನ ಕೇಳಿದ್ರೆ ನಿಮಗೆ ಗೊತ್ತಾಗೋಗುತ್ತೆ ಸ್ನೇಹಿತರೆ. ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಕಷ್ಟಗಳನ್ನು ದಮನ ಮಾಡುವಂಥ ಶಕ್ತಿ ಈ ಒಂದು ಕಾಳು ಮೆಣಸು ಅರಿಶಿಣಕ್ಕಿರೋದ್ರಿಂದ ತತ್ಕ್ಷಣದಲ್ಲೇ ನಿಮಗೆ ಅದರ ಒಂದು ಫಲಿತಾಂಶ ಸಿಗುತ್ತೆ. ದಾಂಪತ್ಯ ಸಮಸ್ಯೆಗಳಾಗ್ತದೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಜಗಳಗಳಾಗ್ತದೆ, ಕದನಗಳಾಗ್ತದೆ, ಕಲಹಗಳಿಂದ ಮನೆಯಲ್ಲಿ ಪ್ರಶಾಂತತೆನೇ ಇಲ್ಲ ಅಂದರೆ ಈ ಪರಿಹಾರ ಮಾಡ್ಕೊಂಡ ನಂತರ ಎಲ್ಲವೂ ಸುಗಮವಾಗುತ್ತೆ. ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ಸಂಪೂರ್ಣವಾಗಿ ಸುಟ್ಟೋಗ್ಬೇಕು. ಅಲ್ಲಿ ತನಕ ಸುಟ್ಬಿಟ್ಟು ಇದನ್ನು ಒಂದು ಪರಕೆ ತಗೊಂಡು ಗುಡಿಸ್ಬಿಡಿ. ಆರೋದ್ಮೇಲೆ ಪರಕೆ ತಗೊಂಡು ಗುಡಿಸ್ಬಿಡಿ ಅಷ್ಟೇ. ಡ್ರೈನೇಜ್ ಗೀನೇಜ್ ಇತ್ತು ಅಂದ್ರೆ ಅಲ್ಲಿ ಗುಡಿಸ್ಬಿಟ್ಬಿಡಿ, ಸ್ವಲ್ಪ ನೀರು ಹಾಕ್ಬಿಟ್ಬಿಡಿ ಅಷ್ಟೇ. ಅನಂತರವಾಗಿ ಕೈ ಕಾಲು ಮುಖ ತೊಳ್ಕೊಂಡು ದೇವ್ರಿಗೊಂದು ನಮಸ್ಕಾರ ಮಾಡ್ಕೊಂಡ್ರೆ ಆಯಿತು ಸ್ನೇಹಿತರೆ. ಯಾವುದೇ ಸಮಸ್ಯೆಗಳು ಜೀವನದಲ್ಲಿ ಇರೋದಿಲ್ಲ. ಇದುವರೆಗೂ ಪಟ್ಟಂಥ ಕಷ್ಟ ಸಂಪೂರ್ಣ ನಿವಾರಣೆ ಆಗುತ್ತೆ. ಅದೃಷ್ಟ ಕೂಡಿ ಬರುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಕೋಟಿ ಕೋಟಿ ಸಂಪಾದನೆ ಮಾಡುವಂಥ ಯೋಗ ನಿಮ್ಮದಾಗತ್ತೆ. ಧನ್ಯವಾದ.